ತಾರಾ ಬಳಗದ ಬಗ್ಗೆ ಹೇಳ್ಬಿಟ್ಟು ಡಿಸೆಂಬರ್ 20ಕ್ಕೆ ಬರ್ತಾ ಇದೀವಿ ಅಂತ ಹೇಳಿ ದಯವಿಟ್ಟು ಜನರಿಗೆ ನಿಮ್ ಕಡೆಯಿಂದ ಕರೆಯೋಲೆ.
ಇಲ್ಲ, ಖಂಡಿತ ತುಂಬಾ ಜನ ಇದ್ದಾರೆ. ರವಿಶಂಕರ್ ಇದ್ದಾರೆ, ಬಹಳ ಅದ್ಭುತವಾಗಿ ಅವ್ರ ಪರ್ಸನಾಲಿಟಿನೇ ಹಂಗೆ, ಅವ್ರೇನು ಆಕ್ಟ್ ಮಾಡೋದೇ ಬೇಡ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನ.
ಹ್ಮ್
ಅವ್ರದ್ದೊಂಥರ ಫನ್ನಿಯಾಗಿ ಮಾಡಿದ್ದಾರೆ ಈ ಪಿಕ್ಚರಲ್ಲಿ. ಮಜಾ ಕೊಡೋದಂದ್ರೆ ಅವರೇ.
ಹ್ಮ್
ಆಮೇಲೆ ನಮ್ಮ ಅಚ್ಯುತ್ ಅವರಿದ್ದಾರೆ, ಅದ್ಭುತವಾಗಿ ಮನೋಹರ್ ಇದ್ದಾರೆ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಹರೀಶ್ ಮನಾರಾಯಣ ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಆಲ್ರೆಡಿ ಟ್ರೋಲ್ ಸಾಂಗಲ್ಲಿ ಅಷ್ಟೊಂದು ಇದಾಗಿದ್ದಾರೆ.
ಹೌದು ಹೌದು.
ದೊಡ್ಡಣ್ಣ ಅವರಿದ್ದಾರೆ.
ಹ್ಮ್
ಆಮೇಲೆ ನಮ್ಮ ಮುರಳಿ ಶರ್ಮಾ ಅವರಿದ್ದಾರೆ ಈ ಪಿಕ್ಚರಲ್ಲಿ, ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಮ್
ಅದಾದ್ಮೇಲೆ ತುಂಬಾ ಜನ ಕಲಾವಿದರು. ನಾನು ಲಿಸ್ಟ್ ಮಾಡ್ಕೊಂಡು ಓದ್ಬೇಕು ನಾನು, ಯಾಕಂದ್ರೆ ಒಬ್ಬರ ಹೆಸರು ಒಬ್ಬರ ಹೆಸರು ಬಿಟ್ಟರು ಕಷ್ಟ ಆಗುತ್ತೆ actually.
ಮಿಸ್ ಹೌದು. Okay.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.